ಎಸ್ಐಆರ್ ನಂತರ ತಮಿಳುನಾಡಿನ ಕರಡು ಮತದಾರರ ಪಟ್ಟಿಯಿಂದ ತೊಂಬತ್ತೇಳು ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ತೆಗೆದುಹಾಕಲಾಗಿದೆ. ಪಟ್ಟಿಯಿಂದ ತೆಗೆದುಹಾಕಲಾದವರಲ್ಲಿ ಅರವತ್ತಾರು ಪಾಯಿಂಟ್ ನಾಲ್ಕು ಲಕ್ಷ ಜನ ಸ್ಥಳಾಂತರಗೊಂಡಿದ್ದಾರೆ ಅಥವಾ ಗೈರು ಹಾಜರಾಗಿದ್ರು ಅಂತ ಹೇಳಲಾಗಿದೆ. ಚೆನ್ನೈನ ಮೂರನೇ ಒಂದು ಭಾಗದಷ್ಟು ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕಲಾಗಿದೆ ಅನ್ನೋದು ಬೆಳಕಿಗೆ ಬಂದಿದೆ. ಎಸ್ಐಆರ್ ಭಾಗವಾಗಿ ತಮಿಳುನಾಡಿನ ಶೇಕಡ ಹದಿನೈದಕ್ಕೂ ಹೆಚ್ಚು ಮತದಾರರನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ. ಚೆನ್ನೈನಲ್ಲಿ ಮಾತ್ರವೇ ಶೇಕಡ ಮೂವತ್ತೈದಕ್ಕಿಂತ ಹೆಚ್ಚು ಮತದಾರರ ಹೆಸರುಗಳನ್ನು ಅಳಿಸಲಾಗಿದೆ. ಇದರೊಂದಿಗೆ ತೊಂಬತ್ತೇಳು ಪಾಯಿಂಟ್ ಮೂರು ಲಕ್ಷಕ್ಕೂ ಹೆಚ್ಚು ಮತದಾರರನ್ನ ತಮಿಳುನಾಡಿನ ಕರಡು ಪಟ್ಟಿಯಿಂದ ತೆಗೆದುಹಾಕಲಾಗಿದ್ದು, ಇದು ದೇಶದಲ್ಲಿ ಅತಿ ಹೆಚ್ಚು ಅಳಿಸುವಿಕೆಗಳಲ್ಲಿ ಒಂದಾಗಿದೆ. ಕಳೆದ ಅಕ್ಟೋಬರ್ ಇಪ್ಪತ್ತೇಳರಂದು ಚುನಾವಣಾ ಆಯೋಗ ತಮಿಳುನಾಡಿನಲ್ಲಿ ಮತದಾರರ ಪಟ್ಟಿ ಸ್ಥಗಿತಗೊಳಿಸಿದಾಗ ರಾಜ್ಯದಲ್ಲಿ ಆರು ಪಾಯಿಂಟ್ ನಾಲ್ಕು ಒಂದು ಕೋಟಿ ಮತದಾರರಿದ್ದರು. ಕರಡು ಮತದಾರರ ಪಟ್ಟಿಯ ಪ್ರಕಾರ ರಾಜ್ಯದಲ್ಲಿ ಈಗ ಒಟ್ಟು ಮತದಾರರ ಸಂಖ್ಯೆ ಐದು ಪಾಯಿಂಟ್ ನಾಲ್ಕು ಮೂರು ಕೋಟಿಗೆ ಇಳಿದಿದೆ. ತಮಿಳುನಾಡಿನಲ್ಲಿ ತೆಗೆದುಹಾಕಲಾದ ಮತದಾರರಲ್ಲಿ ಇಪ್ಪತ್ತಾರು ಪಾಯಿಂಟ್ ಒಂಬತ್ತು ಲಕ್ಷ ಜನ ಸಾವನ್ನಪ್ಪಿದ್ದಾರೆ, ಅರವತ್ತಾರು ಪಾಯಿಂಟ್ ನಾಲ್ಕು ಲಕ್ಷ ಜನ ಸ್ಥಳಾಂತರಗೊಂಡಿದ್ದಾರೆ ಅಥವಾ ಗೈರು ಹಾಜರಾಗಿದ್ದಾರೆ ಮತ್ತು ಮೂರು ಪಾಯಿಂಟ್ ಒಂಬತ್ತು ಎಂಟು ಲಕ್ಷ ಜನ ನಕಲಿ ಎನ್ನಲಾಗಿದೆ. ಕರಡು ಮತದಾರರ ಪಟ್ಟಿಯಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಮಾನ್ಯತೆ ಪಡೆದ ರಾಜಕೀಯ ಪಕ್ಷಗಳ ಸಮ್ಮುಖದಲ್ಲಿ ಬಿಡುಗಡೆ ಮಾಡಲಾಗಿದೆ ಅಂತ ಚುನಾವಣಾ ಆಯೋಗ ಹೇಳುತ್ತೆ. The new Indian express ತನಿಖೆ ಪ್ರಕಾರ ಎಸ್ಐಆರ್ ಸಂದರ್ಭದಲ್ಲಿ ತಮಿಳುನಾಡಿನಾದ್ಯಂತ ಅನೇಕ ಬೂತ್ಗಳಲ್ಲಿ ಆಕ್ರಮಣಕಾರಿ ಮತ್ತು ಅನಿಯಂತ್ರಿತ ಅಳಿಸುವಿಕೆ ನಡೆದಿದೆ. ರಾಜ್ಯಾದ್ಯಂತ ಸಾವಿರದ ಐನೂರು ಬೂತ್ಗಳನ್ನು ವಿಶ್ಲೇಷಿಸಿರುವ the new Indian express ಈ ಸಾಮೂಹಿಕ ಮತದಾರರ ಅಳಿಸುವಿಕೆಯನ್ನ ಕಂಡುಕೊಂಡಿದೆ. ಈ ಇಡೀ ಕ್ರಮದಲ್ಲಿನ ತಪ್ಪುಗಳು ಅಧಿಕಾರಿಗಳ ಅಥವಾ ಯಾರೊಬ್ಬರ ಅಸಮರ್ಥತೆ ಅನ್ನೋದಕ್ಕಿಂತಲೂ ಅದು ವ್ಯವಸ್ಥಿತ ದೋಷ ಅನ್ನೋದನ್ನ ಇಂಡಿಯನ್ ಎಕ್ಸ್ಪ್ರೆಸ್ ತನಿಖೆ ಗಮನಿಸಿದೆ. ಸಮಯದ ಅವಧಿ, ತರಬೇತಿಯ ಕೊರತೆ ಮತ್ತು ಅದನ್ನ ಹೇಗೆ ಕಾರ್ಯಗತಗೊಳಿಸಲಾಯಿತು ಅನ್ನೋ ಕಾರಣದಿಂದಾಗಿ ಪ್ರಕ್ರಿಯೆಯಲ್ಲೇ ಕೆಲವು ದೋಷಗಳಿವೆ. ಒಂದು ಬೂತ್ನಲ್ಲಿ ನೂರು ಮತದಾರರಿದ್ರು ಮತ್ತು ಕಳೆದ ಬಾರಿಯ ಮತದಾನದ ಪ್ರಮಾಣ ಶೇಕಡ ಅರವತ್ತಿದ್ರೆ ಈಗ ನಲವತ್ತೈದು ಅಥವಾ ಐವತ್ತು ಜನರನ್ನ ಅಳಿಸಲಾಗಿದೆ. ಅಂದ್ರೆ ಅದು ನೂರಕ್ಕೆ ಹತ್ತಿರ ಬರುತ್ತೆ ಅಥವಾ ನೂರಕ್ಕಿಂತ ಹೆಚ್ಚು ಬರುತ್ತೆ. ನಿರ್ದಿಷ್ಟ ಬೂತ್ನಲ್ಲಿ ಅರವತ್ತು ಜನ ಕನಿಷ್ಠ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಲ್ಲಿ ವಾಸ ಮಾಡ್ತಿದ್ರು ಅಂತ ಅಂದುಕೊಂಡ್ರೆ ಅವರಲ್ಲಿ ಹೆಚ್ಚಿನವರು ಮತ ಚಲಾಯಿಸಿದ್ದಾರೆ. ಮತ್ತೀಗ ಐವತ್ತು ಜನರನ್ನ ಅಳಿಸಿದ್ರೆ ಅಲ್ಲಿದ್ದ ಎಲ್ಲರೂ ಮತ ಚಲಾಯಿಸಿದ್ದಾರೆ ಅಂತ ಅರ್ಥ. ಇದು ಸಾಮೂಹಿಕ ಅಳಿಸುವಿಕೆಯ ಸ್ಪಷ್ಟ ಸೂಚನೆಯಾಗಿದೆ ಅನ್ನೋದನ್ನ ಚುನಾವಣೆಗಾಗಿ ಕೆಲಸ ಮಾಡಿದ ಅಧಿಕಾರಿಗಳೇ ಒಪ್ಪಿಕೊಳ್ಳುವ ಬಗ್ಗೆ ಇಂಡಿಯನ್ ಎಕ್ಸ್ಪ್ರೆಸ್ ಹೇಳುತ್ತೆ. ತನಿಖೆಯಲ್ಲಿ ಸುಮಾರು ಐನೂರು ಬೂತ್ಗಳಲ್ಲಿ ಹೆಚ್ಚಿನ ಅಳಿಸುವಿಕೆ ಕಂಡುಬಂದಿದೆ. ಸುಮಾರು ಶೇಕಡ ಐವತ್ತಕ್ಕಿಂತ ಅಥವಾ ಅದಕ್ಕಿಂತ ಹೆಚ್ಚಿನ ಬೂತ್ಗಳಲ್ಲಿ ಸಂಖ್ಯೆಗಳು ನೂರಕ್ಕೆ ಹತ್ತಿರದಲ್ಲಿವೆ ಅಥವಾ ನೂರಕ್ಕಿಂತ ಹೆಚ್ಚಿವೆ ಅನ್ನೋದು ಪತ್ತೆಯಾಗಿದೆ. ಇದೆಲ್ಲವೂ ಅರ್ಹ ಮತದಾರರ ವ್ಯಾಪಕ ಸಾಮೂಹಿಕ ಅಳಿಸುವಿಕೆಯಾಗಿದೆ. ಕೆಲವು ಬೂತ್ಗಳಲ್ಲಿ ನಿಜವಾಗಿಯೂ ಕೆಲವರು ಸ್ಥಳಾಂತರಗೊಂಡಿರುವುದು ನಿಜವಾದ್ರೂ ಅದು ಮಧ್ಯಂತರ ಅವಧಿಯಲ್ಲಿ ಸಂಭವಿಸಿದೆ. ತನಿಖೆಗೆ ಒಳಪಡಿಸಲಾದ ಐನೂರು ಬೂತ್ಗಳಲ್ಲಿ ಹೆಚ್ಚಿನ ಸಂಖ್ಯೆಯ ಅಳಿಸುವಿಕೆಗಳಿವೆ. ಈಗಾಗಲೇ ವರದಿಯಾಗಿರುವ ಪ್ರಕಾರ ಚೆನ್ನೈನಲ್ಲಿ ಮಾತ್ರವೇ ಎಸ್ಐಆರ್ ಪ್ರಕ್ರಿಯೆಯಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಲಕ್ಷ ಮತದಾರರನ್ನ ಅಳಿಸಲಾಗಿದೆ. ಇದು ಎಸ್ಐಆರ್ಗೆ ಮುಂಚಿನ ಮತದಾರರಲ್ಲಿ ಸುಮಾರು ಶೇಕಡ ಮೂವತ್ತೈದು ಪಾಯಿಂಟ್ ಆರರಷ್ಟಿದೆ. ಇದು ರಾಜ್ಯದಲ್ಲಿ ಅತಿ ಹೆಚ್ಚು ಅಳಿಸುವಿಕೆ ನಡೆದಿರುವ ಜಿಲ್ಲೆಯಾಗಿದೆ. ಎಸ್ಐಆರ್ಗಿಂತ ಮೊದಲು ಚೆನ್ನೈನಲ್ಲಿದ್ದ ನಲವತ್ತು ಲಕ್ಷ ಮತದಾರರಲ್ಲಿ ಕೇವಲ ಇಪ್ಪತ್ತೈದು ಪಾಯಿಂಟ್ ಏಳು ಲಕ್ಷ ಜನ ಮಾತ್ರ ಕರಡು ಪಟ್ಟಿಯಲ್ಲಿ ಉಳಿದಿದ್ದಾರೆ. ರಾಮನಾಥಪುರಂ, ಚೆಂಗಲ್ಪಟ್ಟು, ತಿರುಪ್ಪೂರು ಮತ್ತು ಕೊಯಮತ್ತೂರಿನಲ್ಲಿ ಅಳಿಸಲಾದ ಮತದಾರರ ಪಾಲು ಶೇಕಡ ಇಪ್ಪತ್ತರಿಂದ ಶೇಕಡ ಇಪ್ಪತ್ತೈದರಷ್ಟಿತ್ತು. ಅರಿಯಲೂರಿನಲ್ಲಿ ಇದು ಅತ್ಯಂತ ಕಡಿಮೆ, ಅಂದ್ರೆ ಕೇವಲ ಶೇಕಡ ನಾಲ್ಕು ಪಾಯಿಂಟ್ ಆರರಷ್ಟು ಮತದಾರರ ಹೆಸರುಗಳನ್ನು ಅಳಿಸಲಾಗಿದೆ. ಮಧುರೈ ಮತ್ತು ಧರ್ಮಪುರಿಯಲ್ಲೂ ಕೂಡ ಶೇಕಡ ಏಳಕ್ಕಿಂತ ಕಡಿಮೆ ಮತದಾರರ ಹೆಸರುಗಳನ್ನು ಅಳಿಸಲಾಗಿದೆ. ತಮಿಳುನಾಡಿನಲ್ಲಿ ಅಳಿಸುವಿಕೆ ಪ್ರಮಾಣ ಅಭೂತಪೂರ್ವ ಮತ್ತು ಆಘಾತಕಾರಿಯಾಗಿದೆ ಅಂತ ರಾಜಕೀಯ ವಿಶ್ಲೇಷಕ ಮತ್ತು ಸ್ವರಾಜ್ ಅಭಿಯಾನದ ಸಂಸ್ಥಾಪಕ ಯೋಗೇಂದ್ರ ಯಾದವ್ ಹೇಳಿದ್ದಾರೆ. ರಾಜ್ಯದ ಅಂದಾಜು ವಯಸ್ಕ ಜನಸಂಖ್ಯೆ ಆರು ಕೋಟಿ ಇದ್ದಾಗ, ಅದರ ಮತದಾರರ ಪಟ್ಟಿಯಲ್ಲಿ ಸುಮಾರು ಆರು ಪಾಯಿಂಟ್ ನಾಲ್ಕು ಒಂದು ಕೋಟಿ ಹೆಸರುಗಳಿದ್ದಾಗ ಸುಮಾರು ನಲವತ್ತೊಂದು ಲಕ್ಷ ಹೆಸರುಗಳ ಅಳಿಸುವಿಕೆ ನಿರೀಕ್ಷಿಸಲಾಗಿತ್ತು ಅಂತ ಅವರು ಹೇಳ್ತಾರೆ. ಅರವತ್ತಾರು ಪಾಯಿಂಟ್ ನಾಲ್ಕು ಲಕ್ಷ ಜನರನ್ನ ಸ್ಥಳಾಂತರಗೊಂಡ ಅಥವಾ ಗೈರು ಹಾಜರಾದವರು ಅಂತ ಪಟ್ಟಿ ಮಾಡಲಾಗಿದೆ ಅನ್ನೋ ಅಂಶದ ಬಗ್ಗೆ ಕೂಡ ಅಚ್ಚರಿ ವ್ಯಕ್ತವಾಗಿದೆ. ಎಲ್ಲ ರಾಜಕೀಯ ಪಕ್ಷಗಳು ಈ ಸಂಖ್ಯೆಯ ಬಗ್ಗೆ ಗಮನ ಹರಿಸುವಂತೆ ಕಾಂಗ್ರೆಸ್ ನಾಯಕ ಮತ್ತು ಮಾಜಿ ಕೇಂದ್ರ ಸಚಿವ ಪಿ ಚಿದಂಬರಂ ಹೇಳಿರೋದನ್ನ ಗಮನಿಸಬಹುದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.